ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ, ಇಂದಿನ ಶ್ಲೋಕದಲ್ಲಿ ಸೃಷ್ಟಿಯ ಆದಿಯಿಂದ ಈ ಜ್ಞಾನದ ಪರಂಪರೆ ಹೇಗೆ ಬೆಳೆದು ಬಂತು ಎನ್ನುವ ಚಿತ್ರಣವನ್ನು ಶ್ರೀಕೃಷ್ಣ ಕೊಡ್ತಾನೆ. ವಾಸ್ತವವಾಗಿ ಜ್ಞಾನದ ಮೂಲ ವೇದಗಳು. ಶ್ರೀಕೃಷ್ಣ ಮೊದಲು ಈ ಜ್ಞಾನವನ್ನು ಸೂರ್ಯನಿಗೆ ಹೇಳಿದ್ದ, ಸೂರ್ಯನಿಂದ ಮನುವಿಗೆ, ಮನುವಿನಿಂದ ಇಕ್ಷ್ವಾಕುವಿಗೆ ಹೇಳಿದ, ದೇವತೆಗಳಿಂದ ರಾಜರ್ಷಿಗೆ, ನಂತರ ಋಷಿಗಳು, ಹೀಗೆ ಜ್ಞಾನ ಪರಂಪರೆ ಬೆಳೆದು ಬಂದಿದೆ. ಆದರೆ ಇಂದು ಒಂದು ರೀತಿ ಆ ಪರಂಪರೆಯ ವಿದ್ಯೆ ಕಣ್ಮರೆಯಾಗ್ತಾ ಇದೆ ಅಂತಲೇ ಶ್ರೀಕೃಷ್ಣ. ಯಾಕೆಂದರೆ ಅರ್ಜುನ ಪರಂತಪ, ಅಂದರೆ ಸದಾ ಭಗವಂತನನ್ನು ಜ್ಞಾನದ ದೃಷ್ಟಿಯಿಂದ ಕಾಣಬಲ್ಲವ ಜ್ಞಾನಿಯಾದವನು. ಆದರೆ ಆ ಜ್ಞಾನ ಪರಂಪರೆ ಅವನಲ್ಲಿ ಮರೆಯಾದಂತೆ ಕಾಣ್ತಾ ಇದೆ ಶ್ರೀಕೃಷ್ಣನಿಗೆ. ಈಗಿನ ಶ್ಲೋಕ ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದ ಜ್ಞಾನಯೋಗದ ಮೂರನೇ ಶ್ಲೋಕ. ಸಾ ಏವಯಾಂ ಮಾಯಾ ತೇದ್ಯ ಯೋಗಃ ಪ್ರೋಕ್ತಃ ಪುರಾತನಃ ಭಕ್ತೋಸಿ ಮೇ ಸಖಾ ಚೇತಿ ರಹಸ್ಯಂ ಹೇತದುತ್ತಮಂ. ಈ ಶ್ಲೋಕದ ಅರ್ಥ, ಹೇ ಅರ್ಜುನ, ನೀನು ನನ್ನ ಭಕ್ತನೂ ಆಗಿರುವೆ, ಪ್ರಿಯ ಸಖನೂ ಆಗಿರುವೆ. ಆದ್ದರಿಂದ ಈ ಪುರಾತನವಾದ ಯೋಗವನ್ನು ಇಂದು ನಾನು ನಿನಗೆ ಹೇಳ್ತಾ ಇದ್ದೀನಿ. ಯಾಕೆಂದರೆ ಇದು ಬಹಳ ಉತ್ತಮವಾದ ರಹಸ್ಯವಾಗಿದೆ, ಅರ್ಥಾತ್ ರಹಸ್ಯವಾಗಿಡಲು ಯೋಗ್ಯವಾದ ವಿಷಯವಾಗಿದೆ ಅಂತಲೇ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಜ್ಞಾನ ನಾಶವಾಗೋದಿಲ್ಲ, ಆದರೆ ಮೋಹದ ಪರದೆ ಅದನ್ನು ತಡೆಯುತ್ತೆ. ಆದ್ದರಿಂದ ನಾನು ಈಗ ಆ ಜ್ಞಾನವನ್ನು ಪುನಃ ಹೇಳ್ತಾ ಇದ್ದೀನಿ ಅಂತಲೇ ಪರಮಾತ್ಮ ಶ್ರೀಕೃಷ್ಣ. ಇಲ್ಲಿ ಪರಮಾತ್ಮ ಅರ್ಜುನನಿಗೆ ಈ ಜ್ಞಾನವನ್ನು ಕೊಡೋದಕ್ಕೂ ಕಾರಣ ಇದೆ. ಏನಂದರೆ, ಅರ್ಜುನ ಶ್ರೀಕೃಷ್ಣನ ಮೇಲಿಟ್ಟಿರುವ ಅಪಾರ ಗೌರವ, ಭಕ್ತಿ ಹಾಗೂ ಆತ್ಮೀಯತೆ. ಅವನು ಶ್ರೀಕೃಷ್ಣನ ಭಕ್ತ ಹಾಗೂ ಸ್ನೇಹಿತ ಕೂಡ. ಅದು ಅಲ್ಲದೆ ಈಗಾಗಲೇ ಅರ್ಜುನ ಹೇಳಿದ್ದಾನೆ, ನಾನು ನಿನ್ನ ಶಿಷ್ಯ, ನಾನು ಯಾವ ದಾರಿಯಲ್ಲಿ ಸಾಗಬೇಕೋ ಅದನ್ನು ನೀನೇ ಹೇಳು, ನಾನು ನಿನಗೆ ಶರಣಾಗಿದ್ದೀನಿ ಅಂತ ಅರ್ಜುನ ಶ್ರೀಕೃಷ್ಣನಲ್ಲಿ ಶರಣಾಗಿದ್ದಾನೆ. ಇದೇ ಆ ಮೂಲ ಕಾರಣ. ಇದಕ್ಕೆ ಮುಂಚೆ ಶ್ರೀಕೃಷ್ಣ ಅರ್ಜುನನಿಗೆ ಈ ವಿಷಯವನ್ನು ಹೇಳಿರಲಿಲ್ಲ. ಯಾಕೆಂದರೆ ಅದಕ್ಕೆ ಸಮಯ ಬಂದಿರಲಿಲ್ಲ. ಜೀವನದಲ್ಲಿ ಎಂತಹ ಆಧ್ಯಾತ್ಮಿಕ ತತ್ವವನ್ನು ತಿಳಿಯಬೇಕಾದರೂ ಅದಕ್ಕೆ ಸಮಯ ಒದಗಿ ಬರಬೇಕು. ಅದಕ್ಕೂ ಮುಂಚೆ ಹೇಳಿದರೆ ಅವನು ಅದನ್ನು ನಿರ್ಲಕ್ಷಿಸುತ್ತಿದ್ದ. ಯಾಕೆಂದರೆ ಆಗ ಅದು ಅವನಿಗೆ ಬೇಕಾಗಿರೋದಿಲ್ಲ. ಯಾವಾಗ ಹಸಿವಿರುತ್ತೋ ಆವಾಗ ಆಹಾರ ಕೊಡಬೇಕು, ಆಗ ಅನ್ನದ ಬೆಲೆ ಗೊತ್ತಾಗುತ್ತೆ. ಹೊಟ್ಟೆ ತುಂಬಿದವನಿಗೆ ಅನ್ನ ಕೊಟ್ಟರೆ ಉಪಯೋಗವಿಲ್ಲ. ಹಾಗೆ ಆ ಸಮಯ ಈಗ ಅರ್ಜುನನಿಗೆ ಪ್ರಾಪ್ತವಾಗಿದೆ. ಯಾವಾಗ ಒಬ್ಬ ನಾನು ನಿನ್ನ ಭಕ್ತ, ನಿನ್ನ ಶಿಷ್ಯ, ನಿನ್ನನ್ನೇ ನಂಬಿದ್ದೀನಿ, ನೀನು ನನ್ನ ಉದ್ಧಾರ ಮಾಡಬೇಕು ಅಂತ ಸಂಪೂರ್ಣವಾಗಿ ನಂಬ್ತಾನೋ ಆಗ ಅವನನ್ನು ಉದ್ಧರಿಸುವುದಕ್ಕೆ ಭಗವಂತನ ಕೈಗಳು ಮೇಲೆ ಬರ್ತವೆ.
ನಂಬಿದ ಶಿಷ್ಯನ ಉದ್ಧಾರಕ್ಕೆ ಏನು ಬೇಕೋ ಅದನ್ನು ಭಗವಂತ ಮಾಡೇ ಮಾಡ್ತಾನೆ. ಗುರುವಾದವನು ಜ್ಞಾನವನ್ನು ರಕ್ಷಣೆ ಮಾಡಬೇಕು ಮತ್ತು ಅದನ್ನು ಪ್ರಚಾರ ಮಾಡಬೇಕು. ಮತ್ತು ಅದನ್ನು ರಕ್ಷಣೆ ಮಾಡಬೇಕಾದ್ರೆ ಅದನ್ನು ತಾನು ಚೆನ್ನಾಗಿ ತಿಳ್ಕೊಂಡಿರಬೇಕು. ಅದನ್ನು ಅಯೋಗ್ಯರಿಗೆ ಕೊಡದಂತೆ ಮಾಡಬೇಕು. ಯಾಕೆಂದರೆ ಯಾರು ಸರಿಯಾಗಿ ಅರ್ಥ ಮಾಡ್ಕೊಳ್ತಾರೋ ಅಂಥವರಿಗೆ ಹೇಳಬೇಕು. ಇದು ಒಂದು ದೊಡ್ಡ ಜವಾಬ್ದಾರಿ ಆಗುತ್ತೆ. ಯಾರು ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಅಪಪ್ರಚಾರ ಮಾಡ್ತಾರೋ ಅಂಥವರಿಂದ ದೂರ ಇಡಬೇಕು. ಯಾಕೆ ಅಂದರೆ ಆಧ್ಯಾತ್ಮಿಕ ತತ್ವಗಳು ಹರಿತವಾದ ಶಸ್ತ್ರವಿದ್ದಂತೆ. ನಾವು ಯಾವಾಗ ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಿಲ್ವೋ, ತಪ್ಪು ತಿಳಿದಿರ್ತೀವೋ, ಅದರಿಂದ ನಾವು ಹಾಳಾಗೋದಲ್ಲದೆ ಅದನ್ನು ಇತರರಿಗೆ ಬೋಧಿಸಿ ಅವರನ್ನೂ ಹಾಳು ಮಾಡಿದಂತಾಗುತ್ತೆ. ಒಬ್ಬ ಕುರುಡ ಇನ್ನೊಬ್ಬ ಕುರುಡನಿಗೆ ದಾರಿ ತೋರಿಸಿದಂತೆ. ಹಾಗಂತ ಈ ಜ್ಞಾನವನ್ನು ಬರೀ ಘಟಸರ್ಪ ನಿಧಿಯನ್ನು ಕಾಯುವಂತೆ ತತ್ವವನ್ನು ಯಾರಿಗೂ ಕೊಡದೆ ರಕ್ಷಿಸಿದರೂ ಅದರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಅದು ಜನರಲ್ಲಿಗೆ ಬರಬೇಕು, ಆಗಲೇ ಅದು ಉದ್ಧಾರದ ಶಕ್ತಿಯಾಗಬೇಕಾದ್ರೆ. ಹಾಗೆ ಬಳಕೆಗೆ ಬರಬೇಕಾದ್ರೆ ಯೋಗ್ಯ ವ್ಯಕ್ತಿಗಳನ್ನು ಆರಿಸಿಕೊಂಡು ಅವರಿಗೆ ನಾವು ತಿಳಿದಿರೋದನ್ನು ಹೇಳಬೇಕು. ಆಗ ಅದು ಒಬ್ಬರಿಂದ ಮತ್ತೊಬ್ಬರಿಗೆ ಹಬ್ಬುತ್ತಾ ಹೋಗುತ್ತೆ. ಇಲ್ಲಿ ಶ್ರೀಕೃಷ್ಣ ತನ್ನ ಬೋಧನೆಯನ್ನು ಜಗತ್ತಿಗೆ ಹರಡೋದಕ್ಕೆ ಅರ್ಜುನನನ್ನು ಆರಿಸಿಕೊಂಡಿದ್ದಾನೆ. ತನಗೆ ತಿಳಿದಿರುವ ಜ್ಞಾನವನ್ನೆಲ್ಲ ಹೇಳ್ತಾನೆ. ಅವನಿಗೆ ಗೊತ್ತಿದೆ ಅವನ ಮೂಲಕ ಅದು ವಿಶ್ವಕ್ಕೆ ಪ್ರಚಾರವಾಗುತ್ತೆ ಅಂತ. ಇದು ರಹಸ್ಯ ಅಂತ ಹೇಳ್ತಾನೆ ಶ್ರೀಕೃಷ್ಣ. ಯಾಕೆ ಅಂದರೆ ನಿರುಪಯೋಗ ಮತ್ತು ದುರುಪಯೋಗ ಆಗುತ್ತೆ ಅಂತ. ನಿರುಪಯೋಗ ಅಂದರೆ ಯಾರು ಜ್ಞಾನವನ್ನು ಪಡೆದು ಅದನ್ನು ತಮ್ಮ ತಲೆಮಾರಿಗೆ ಕೊಡಲಾರರೋ ಅಂಥವರಿಗೆ ಜ್ಞಾನವನ್ನು ಕೊಡೋದು ವ್ಯರ್ಥ. ಇದರಿಂದ ಜ್ಞಾನ ಪರಂಪರೆ ಮುಂದೆ ಸಾಗೋದಿಲ್ಲ. ಇನ್ನು ನಿರುಪಯೋಗ ಅಂದರೆ ಜ್ಞಾನ ಇರೋದು ನಮ್ಮ ಅಂತರಂಗ ಉದ್ಧಾರಕ್ಕೆ ಹಾಗೂ ಇನ್ನೊಬ್ಬರ ಉದ್ಧಾರದ ದಾರಿ ತೋರಿಸೋದಕ್ಕೆ ಹೊರತು ವ್ಯವಹಾರ ವ್ಯಾಪಾರ ಮಾಡೋದಕ್ಕಲ್ಲ. ಜ್ಞಾನದಿಂದ ಸಮಾಜವನ್ನು ಮೋಸಗೊಳಿಸಬಹುದು. ತಿಳುವಳಿಕೆ ಇಲ್ಲದವರನ್ನು ತನ್ನ ತಿಳುವಳಿಕೆಯಿಂದ ಮೋಸ ಮಾಡಿ ವಂಚಿಸಬಹುದು. ಹೇಗೆ ಅಂದರೆ ಈಗಿನ ನಮ್ಮ ಕೆಲ ರಾಜಕಾರಣಿಗಳು ಮಾಡೋದು ಅದನ್ನೇ, ಕೆಲವು ಸ್ವಾಮೀಜಿಗಳು ಮಾಡೋದು ಹಾಗೇನೆ. ಈ ಎಲ್ಲ ಕಾರಣದಿಂದ ಜ್ಞಾನ ಅನ್ನೋದು ರಹಸ್ಯ ವಿಷಯ. ಈ ಹಿಂದೆ ನಮ್ಮಲ್ಲಿ ಯೋಗ ಸಿದ್ಧಿಯಿಂದ ಮಾಯವಾಗುವ ವಿದ್ಯೆ ಜ್ಞಾನಿಗಳಿಗೆ ತಿಳಿದಿತ್ತು. ಇಂತಹ ಅಮೂಲ್ಯ ವಿದ್ಯೆಯಿಂದ ದುರುಪಯೋಗ ಅತಿ ಸುಲಭ. ಮತ್ತು ಪ್ರಾಣಿ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುವ ವಿದ್ಯೆ ನಮ್ಮಲ್ಲಿತ್ತು, ಅದನ್ನು ಕೂಡ ರಹಸ್ಯವಾಗಿಟ್ಟರು. ಹೀಗೆ ಜ್ಞಾನದಿಂದ ದುರುಪಯೋಗವಾಗುವ ಸಾಧ್ಯತೆ ಇದ್ದಾಗ ಅದನ್ನು ರಹಸ್ಯವಾಗಿಡಬೇಕು. ಇಂತಹ ರಹಸ್ಯವಾದ ವಿಷಯವನ್ನು ಹೇಳೋದಕ್ಕೆ ನಾನು ನಿನ್ನನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ ಅಂತಲೇ ಪರಮಾತ್ಮ ಶ್ರೀಕೃಷ್ಣ. ಇದನ್ನೆಲ್ಲ ಕೇಳಿದ ಅರ್ಜುನ ಶ್ರೀಕೃಷ್ಣನಿಗೆ ಮತ್ತೊಂದು ಪ್ರಶ್ನೆಯನ್ನು ಕೇಳ್ತಾನೆ. ಅದೇನಂತ ಮುಂದಿನ ಶ್ಲೋಕದಲ್ಲಿ ನೋಡೋಣ. ನಮಸ್ಕಾರ. ಶ್ರೀಕೃಷ್ಣ ಅರ್ಪಣಮಸ್ತು.